ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ಲರಿಗೂ jaya karnataka mathe YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, jaya karnataka mathe YouTube ಚಾನಲ್ನಲ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ಹುಬ್ಬಳ್ಳಿ ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವಂತಹ ಹುದ್ದೆಗಳ ಬಗ್ಗೆ ತಿಳಿಸಿಕೊಡಲಿಕ್ಕೆ ಬಂದಿದ್ದೀನಿ. ಸೊ ನೀವು jaya karnataka mathe YouTube ಚಾನಲ್ಗೆ ಇದೇ ಫಸ್ಟ್ ಟೈಮ್ ಭೇಟಿ ನೀಡ್ತಾ ಇದ್ದರೆ ನೀವು ಮಾಡಬೇಕಾಗಿರೋದು ಇಷ್ಟೇ. jaya karnataka mathe YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಅಲ್ಲಿ ಕಾಣುವಂತಹ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಯಾವುದೇ ವಿಡಿಯೋ ಮಾಡಿದರೂ ಕೂಡ ಫಸ್ಟ್ ನೋಟಿಫಿಕೇಷನ್ ನೀವೇ ಪಡಿತೀರಾ. ಹಾಗಿದ್ದರೆ ಮಾಹಿತಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಓಕೆ, ಸಂಸ್ಥೆಯ ಹೆಸರು ಬಂದು ನೈಋತ್ಯ ಇಲಾಖೆ. ಹುದ್ದೆಗಳ ಸಂಖ್ಯೆ 13 ಹುದ್ದೆಗಳಿದ್ದಾವೆ. ಹುದ್ದೆಗಳ ಹೆಸರು ಸಾಂಸ್ಕೃತಿಕ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕೋಟಾ. ಉದ್ಯೋಗ ಸ್ಥಳ ಹುಬ್ಬಳ್ಳಿ. ಅಪ್ಲಿಕೇಶನ್ ಮೋಡ್ ಬಂದು ಆಫ್ಲೈನ್ ಮೋಡ್ನಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಓಕೆನಾ? ಸಂಸ್ಥೆ ಹೆಸರು ನೈಋತ್ಯ ಇಲಾಖೆ. ಹುದ್ದೆಗಳ ಸಂಖ್ಯೆ ಬಂದು 13 ಹುದ್ದೆಗಳು ಖಾಲಿ ಇದ್ದಾವೆ. ಓಕೆನಾ? ಹುದ್ದೆ ಹೆಸರು ಸಾಂಸ್ಕೃತಿಕ ಮತ್ತು ಸ್ಕೌಟ್ಸ್ ಆ್ಯಂಡ್ ಗೈಡ್ ಡಿಪಾರ್ಟ್ಮೆಂಟಲ್ಲಿ. ಓಕೆನಾ? ಹುದ್ದೆಗಳ ವಿವರ ಬಂದು ಸಾಂಸ್ಕೃತಿಕ ಕೋಟ ವಾದ್ಯ ತಬಲ ಒಂದು ಹುದ್ದೆ ಇದೆ. ಸಾಂಸ್ಕೃತಿಕ ಕೋಟ ವಾದ್ಯ ಕೊಳಲು ಒಂದು ಹುದ್ದೆ ಇದೆ. ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟ ಮಟ್ಟ 2 3 ಹುದ್ದೆಗಳಿದ್ದಾವೆ. ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟ ಹಂತ 1 8 ಹುದ್ದೆಗಳು ಖಾಲಿ ಇರುತ್ತವೆ. ಸೊ ಒಟ್ಟು ಹುದ್ದೆಗಳ ಸಂಖ್ಯೆ ಬಂದು 13 ಹುದ್ದೆಗಳು ಖಾಲಿ ಇದ್ದಾವೆ. ಓಕೆನಾ? ಸೊ ಇಂಟ್ರೆಸ್ಟ್ ಇರೋರು ಮತ್ತು ಎಲಿಜಿಬಲ್ ಇರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕಬಹುದು. ಓಕೆನಾ? ಸೊ ನಂತರ ಶೈಕ್ಷಣಿಕ ಅರ್ಹತೆ ಬಂದು ಸಾಂಸ್ಕೃತಿಕ ಕೋಟ ವಾದ್ಯ ತಬಲಕ್ಕೆ 12ನೇ ತರಗತಿ ಪಾಸಾಗಿರಬೇಕು. ಸಾಂಸ್ಕೃತಿಕ ಕೋಟ ವಾದ್ಯ ಕೊಳಲು ಆ ಪೋಸ್ಟ್ಗೆ 10ನೇ ತರಗತಿ ಪಾಸಾಗಿರಬೇಕು. ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕೋಟ ಮಟ್ಟ 2 10ನೇ ಮತ್ತು ಅಂದರೆ SLC ಮತ್ತು ಸೆಕೆಂಡ್ PU ಪಾಸಾಗಿರಬೇಕು. ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟ ಹಂತ 1 10ನೇ ತರಗತಿ ಮತ್ತು ITI ಪಾಸಾಗಿರುವಂತಹ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಸೊ ಯಾವ್ಯಾವ ಡಿಪಾರ್ಟ್ಮೆಂಟ್ಗೆ ಯಾವ್ಯಾವ ಶಿಕ್ಷಣ ಅರ್ಹತೆ ಇರಬೇಕು ಅಂತ ಹೇಳಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಅಂಥ ಅಭ್ಯರ್ಥಿಗಳು ಎಲಿಜಿಬಲ್ ಆಗಿದ್ದರೆ ಆ ಪೋಸ್ಟ್ಗೆ ಅರ್ಜಿಯನ್ನು ಹಾಕ್ಬೋದು. ಓಕೆನಾ? ನೆಕ್ಸ್ಟು ವಯಸ್ಸಿನ ಮಿತಿ ಬಂದು ಅಂದರೆ ವಯಸ್ಸಿನ ಎಷ್ಟು ವರ್ಷದವ್ರು ಹಾಕ್ಬೋದು ಅಂತ ಹೇಳಿ. ಸಾಂಸ್ಕೃತಿಕ ಕೋಟ ವಾದ್ಯ ತಬಲ, ಸಾಂಸ್ಕೃತಿಕ ಕೋಟ ವಾದ್ಯ ಕೊಳಲು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಕೋಟ ಮಟ್ಟ 2ನವರು 18ರಿಂದ 30 ವರ್ಷದ ಒಳಗಿನವರು ಅಪ್ಲಿಕೇಶನ್ ಹಾಕ್ಬೋದು. ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟದವರು ಹಂತ 1 18ರಿಂದ 33 ವರ್ಷದ ಒಳಗಿನವರು ಹಾಕಿರಬೇಕು. ಸೊ ಮಿನಿಮಮ್ ಏಜ್ ಬಂದು 18 ವರ್ಷ ಆಗಿರಲೇಬೇಕು. ಸೊ ಮ್ಯಾಕ್ಸಿಮಮ್ 30 ಮತ್ತು 33ರ ಒಳಗೆ ಇರುವ ಅಭ್ಯರ್ಥಿಗಳು ಯಾರಾದರೂ ಕೂಡ ಅಪ್ಲಿಕೇಶನ್ನ ಹಾಕ್ಬೋದು. ಓಕೆನಾ? ಸೊ ಇಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಎಲ್ಲಿ ಯಾವ್ಯಾವ ಏಜ್ ಲಿಮಿಟ್ ಇದೆ ಅನ್ನೋದನ್ನ ನೋಡಿಕೊಂಡು ಅಪ್ಲಿಕೇಶನ್ನ ನೀವು ಹಾಕಿ. 18 ವರ್ಷ ಮೇಲ್ಪಟ್ಟವರು ಮತ್ತು 30 ವರ್ಷ ಕೆಳಗಿನವರು ಅಪ್ಲಿಕೇಶನ್ನ ಹಾಕ್ಬೋದು. ಓಕೆನಾ? ವಯಸ್ಸಿನ ಮಿತಿ ಬಂದು ಅಂದರೆ ವಯೋಮಿತಿ ಸಡಿಲಿಕೆ ಏಜ್ ರಿಲ್ಯಾಕ್ಸೇಷನ್ ಬಂದು OBC ಅಭ್ಯರ್ಥಿಗಳಿಗೆ 3 ವರ್ಷಗಳು, SC ST ಅಭ್ಯರ್ಥಿಗಳಿಗೆ 5 ವರ್ಷಗಳು, PWBD ಅಭ್ಯರ್ಥಿಗಳಿಗೆ 10 ವರ್ಷಗಳ ಏಜ್ ರಿಲ್ಯಾಕ್ಸೇಷನ್ ಇರುತ್ತದೆ. ಸೊ ನೀವು ನೋಡಿಕೊಂಡು ಅಪ್ಲಿಕೇಶನ್ನ ಹಾಕ್ಬೋದು. ಓಕೆನಾ? ಸೊ ನೆಕ್ಸ್ಟು ಬಂದು ವಯೋಮಿತಿ ಸಡಿಲಿಕೆ ಆಯ್ತಲ್ವ? ಸೊ ಅರ್ಜಿ ಶುಲ್ಕ ಅಂದರೆ ಫೀಸ್ ಬಂದು SC, ST, PWBD ಮತ್ತು ಮಹಿಳೆಯರು ಹಾಗೂ ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ 250 ರೂಪಾಯಿಗಳ ಅರ್ಜಿ ಶುಲ್ಕ ಇರುತ್ತೆ, ಓಕೆನಾ? ಅಂದರೆ ಫೀಸ್ ಇರುತ್ತೆ. ಹಾಗೆ ಎಲ್ಲ ಇತರ ಅಭ್ಯರ್ಥಿಗಳಿಗೆ ಅಂದರೆ OBC, general ಕ್ಯಾಟಗರಿಯವರಿಗೆ, 2A ಇವರಿಗೆ 500 ರುಪೀಸ್ ಫೀಸು ಇರುತ್ತೆ. ಸೊ ನೋಡಿ, SC, ST, EXM ಅಂದರೆ PWBD, ಮಹಿಳೆಯರು, ಅಲ್ಪಸಂಖ್ಯಾತ ಅಭ್ಯರ್ಥಿಗಳಿಗೆ 250, ಎಲ್ಲ ಇತರ ಅಭ್ಯರ್ಥಿಗಳಿಗೆ ಬಂದು 500 ರೂಗಳ ಅರ್ಜಿ ಶುಲ್ಕವನ್ನು ಇರುತ್ತೆ, ಅಂದರೆ ಫೀಸು ಇರುತ್ತೆ. ಸೊ ನೀವು ನೋಡಿಕೊಂಡು ಅಪ್ಲಿಕೇಶನ್ ಯಾವ್ಯಾವ ಕ್ಯಾಟಗರಿಗೆ ಸೇರ್ತೀರಾ ಅಂತ ಹೇಳಿ ನೋಡಿ ಅಪ್ಲಿಕೇಶನ್ ಹಾಕಿ, ಓಕೆನಾ? ಆಯ್ಕೆಯ ಪ್ರಕ್ರಿಯೆ ಬಂದುಬಿಟ್ಟು ಲಿಖಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರುತ್ತೆ, ಓಕೆನಾ? ರಿಟನ್ ಎಕ್ಸಾಮ್ ಆ್ಯಂಡ್ ಇಂಟರ್ವ್ಯೂ ಮೂಲಕ ಆಯ್ಕೆಯನ್ನು ಮಾಡ್ಕೊಳ್ತಾರೆ ಈ ಹುದ್ದೆಗೆ, ಓಕೆನಾ? ಸೊ ನಂತರ ಆಯ್ಕೆಯ ಪ್ರಕ್ರಿಯೆ ಮುಗೀತು. ನಂತರ ಅರ್ಜಿಯ ಸಲ್ಲಿಸುವ ವಿಳಾಸ ಬಂದು ಸಹಾಯಕ ಸಿಬ್ಬಂದಿ ಅಧಿಕಾರಿ ಬಾರ್ RR railway ನೇಮಕಾತಿ ಕೋಶ, ನೈಋತ್ಯ ರೈಲ್ವೆ, ಎರಡನೇ ಮಹಡಿ, ಹಳೆಯ GM ಕಚೇರಿ ಕಟ್ಟಡ, ಕ್ಲಬ್ ರಸ್ತೆ, ಕೇಶವಾಪುರ, ಹುಬ್ಬಳ್ಳಿ 580023. ಈ ವಿಳಾಸಕ್ಕೆ ನಿಮ್ಮ ಅರ್ಜಿಯನ್ನು ಆಫ್ಲೈನ್ ಮೂಲಕ ಕಳಿಸಿಕೊಡ್ಬೇಕಾಗುತ್ತೆ, ಓಕೆನಾ? ಸೊ ಒಂದು ಸಲ ಮತ್ತೆ ನೋಡಿ: ಸಹಾಯಕ ಸಿಬ್ಬಂದಿ ಅಧಿಕಾರಿ, RR railway ನೇಮಕಾತಿ ಕೋಶ, ನೈಋತ್ಯ ರೈಲ್ವೆ, ಎರಡನೇ ಮಹಡಿ, ಹಳೆಯ GM ಕಚೇರಿ ಕಟ್ಟಡ, ಕ್ಲಬ್ ರಸ್ತೆ, ಕೇಶವಾಪುರ, ಹುಬ್ಬಳ್ಳಿ, ಓಕೆನಾ? ಪ್ರಮುಖ ದಿನಾಂಕಗಳು ಬಂದು ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 19-11-2022. ಆಲ್ರೆಡಿ ಅರ್ಜಿ ಕರೆದಿದ್ದಾರೆ. ಸೊ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 19 ಡಿಸೆಂಬರ್ 2022. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಏನು ಅನಿಸ್ತು ಅಂತ ಕೂಡ ಕಾಮೆಂಟ್ ಮಾಡಿ. ಇದುವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಕಾಣುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Okay friends, thank you.